A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಶ್ರೀ ಚಂದ್ರಶೇಖರ್ ಮಹಾರಾಜ್ ಪ್ರಾಥಮಿಕ ಶಾಲೆ ನಾಗಠಾಣ 2023-24ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಜರುಗಿತು. ತಾಲೂಕು ವಿಜಯಪುರ, ಜಿಲ್ಲಾ ವಿಜಯಪುರ, ಸಾಕಿ ನಾಗಠಾಣ. ಈ ಸಂದರ್ಭದಲ್ಲಿ ಎಲ್ಲ ಸ್ವಾಮೀಜಿಗಳು ಮತ್ತು ಊರಿನ ಗಣ್ಯರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ರು.
ಪೂಜ್ಯ ಸದ್ಗುರು ಅಭಿನವ ಸಿದ್ಧಾರೂಢಜ್ಜನವರ ಅಡಿದಾರಗಳಲ್ಲಿ ಅನಂತ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಶಂಕರಾನಂದ ಅಪ್ಪಾಜಿಯವರ ದಿವ್ಯ ಚರಣ ಕಮಲದಲ್ಲಿ ಅನಂತ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾದ ಸಂತೋಷ್ ಅವರನ್ನ ಮೊದಲು ಮಾಡಿಕೊಂಡು ಎಲ್ಲರಲ್ಲಿಯೂ ತಮ್ಮೆಲ್ಲರಲ್ಲಿಯೂ ವಂದನೆಗಳು.
15 ಐತಣ್ಣ, 15 15. ಇನ್ನ ಕಮ್ಮಿ ಮಾಡಿದ್ರಪ್ಪ ಕೊಡ್ತೀವಿ ಅದು.
ಈಗ ಸಮಯದ ಅಭಾವನ ಬಹಳ ಅದ.
15 ಐತಿ ಬ್ರಾಕೆಟ್. ಇನ್ನು ಅದಕ್ಕಿಂತ ಕಮ್ಮಿ ಮಾಡಿದ್ರೆ ಸ್ವಲ್ಪ ಕೊಡ್ತೀವಿ ಹೊಡಿತಾರೆ.
ಮಾತಾಡೋದಕ್ಕೆ ಅಂಕ್ಯಾರ ಯಾರಿಗೆ ಏನಿಲ್ಲ, ಏನ್ ಕೇಳಸಕ್ತಿಲ್ಲ, ನಿಮ್ಮದ ಕೇಳ್ಸಾಕ್ತೈತೆ ಹೊರತು ಮಾತಾಡೋದು ಏನು ಕೇಳ್ಸವಲ್ಲ.
ಅಲ್ಲ, ಈಗ ಇಟ್ಟಿದ್ದೆ 15 ಇಟ್ಟೀನಿ ನಾ, 20 ಇಟ್ಟಿದ್ದೆ, ಈಗ 15 ಇಟ್ಟೀನಿ.
ಅದಕ್ಕ ಯಾಕಂದ್ರೆ ಇದು ಬಹಳ ಭವ್ಯವಾದ ಕಾರ್ಯಕ್ರಮ. ಯಾಕಂದ್ರೆ ಮಕ್ಕಳ ಕಾರ್ಯಕ್ರಮ ಅಂದ್ರೆ ದೇವರ ಕಾರ್ಯಕ್ರಮ ಇದ್ದಂಗ. ಅದು ಯಾವ ಸ್ಥಳದಾಗ ಇದನ್ನ ಕಾರ್ಯಕ್ರಮ ಜರುಗೈತಂದ್ರ ಸಿದ್ಧಾರೂಢ ಅಜ್ಜನವರ ಸ್ಥಳದಲ್ಲಿ.
ಯಾಕೆ ಮಲ್ಲು ಬಂದಿಲ್ಲ ಸರ? ಮಲ್ಲು ಬಂದಿಲ್ಲ,
ಇಂಥ ಸ್ಥಳದಲ್ಲಿ ಯಾವೇ ಕಾರ್ಯಕ್ರಮ ಆದ್ರೂ ವಿಜೃಂಭಣೆಯಿಂದ ಜರುಗ್ತಾವ ಅನ್ನಕ ಅದಕ್ಕ ಕಾರಣೀಭೂತ ಸಿದ್ಧಾರೂಢ ಅಜ್ಜನೇ ಕಾರಣ.
ಮೊದಲು ಮಲ್ಲು ಬರ್ತಿದಿಲ್ಲ.
ಯಾಕಂದ್ರ ಅದ್ರ ಆ ಅಜ್ಜ ಎಲ್ಲಿ ಇರ್ತಾನ, ಸಿದ್ಧಾರೂಢ ಅಜ್ಜ ಎಲ್ಲಿ ಇರ್ತಾನ, ಈ ಸಂಸ್ಕಾರದಿಂದ ಈ ರೀತಿ ಕಾರ್ಯಕ್ರಮಗಳು ಜರುಗ್ತಾವ. ಅದಕ್ಕ ಲೌಕಿಕ ಗುರು, ನೈತಿಕ ಗುರು, ಆಧ್ಯಾತ್ಮಿಕ ಗುರು ಹಾಗೂ ಅನುಭವ ಗುರುಗಳು, ಹಿಂಗ ಅನೇಕ ಗುರುಗಳು ಇರ್ತಾರ. ಆದ್ರೆ ಈ ಲೌಕಿಕ ಗುರುಗಳಿಂದ ಇಷ್ಟೆಲ್ಲ ಕಾರ್ಯಕ್ರಮ ಜರುಗ್ತಾವು. ಇದು ಒಳ್ಳೆಯ ರೀತಿಯಿಂದ ಜರುಗಲಿ ಅಂತೇಳಿ ಇವೆರಡು ಮಾತು ಗುರುವಿನ ಪಾದಕ್ಕೆ ಅರ್ಪಿಸಿ ಮಂಗಳ.
ಸಮಸ್ತ ಭಕ್ತ ಶರಣ್ಯಾಯ ಸಿದ್ಧಾರೂಢ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಜಗದ್ಗುರು ಸಿದ್ಧಾರೂಢರನ್ನು ಪದ್ಮದಲ್ಲಿ ಧ್ಯಾನಿಸಿ ತತ್ಸ್ವರೂಪರು ಲೋಕ ಕಲ್ಯಾಣಕರಾದ ಪರಮ ಪೂಜ್ಯ ಬೀದರ್ ಅಪ್ಪಾಜಿಯವರ ಅಡಿಗಳಲ್ಲಿ ಕೋಟಿ ನಮನಗಳನ್ನು ಸಲ್ಲಿಸಿ, ಈ ವೇದಿಕೆಯನ್ನು ಅಲಂಕರಿಸಿದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ವಿಜಯಪುರ ಹಾಗೂ ಹುಬ್ಬಳ್ಳಿ ಶ್ರೀಗಳವರ ಶ್ರೀಪಾದಗಳಲ್ಲಿ ಅನಂತ ನಮನಗಳನ್ನು ಸಲ್ಲಿಸಿ, ಇದೇ ಊರಿನವರಾದ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುದೇವಾಶ್ರಮದ ಶ್ರೀಗಳವರು ಕೂಡ ಅನಂತ ನಮನಗಳನ್ನು ತಿಳಿಸಿ, ವೇದಿಕೆಯನ್ನು ಅಲಂಕರಿಸಿದ ಸರ್ವ ಗಣ್ಯಮಾನ್ಯರು ಕೂಡ ಶರಣಾರ್ಥಿಗಳು ತಿಳಿಸಿ, ಈ ಒಂದು ಸಾಂಸ್ಕೃತಿಕ ಸಂಭ್ರಮದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಮುದ್ದು ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ತಮ್ಮೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಇಲ್ಲಿವರೆಗೆ ಬಹು ಸುಂದರವಾಗಿ ಏನಪ್ಪಾ ಅಂದ್ರ ಸಾಂಸ್ಕೃತಿಕ ಸಂಭ್ರಮದ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇದು ಯಾರ ಆಶೀರ್ವಾದ ನಡೆದಂದ್ರೆ ಜಗದ್ಗುರು ಸಿದ್ಧಾರೂಢರ ಹಾಗೂ ವಿಜಯಪುರ ಬೀದರ್ ಶ್ರೀಗಳವರ ಕೃಪಾ ಕಟಾಕ್ಷದಲ್ಲಿ ಇಂಥ ಅದ್ಭುತವಾದ ಏನಪ್ಪಾ ಅಂದ್ರೆ ಈ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗಿದೆ. ಇದೇನಂತಾರಪ್ಪ ಅಂದ್ರ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಂದ್ರೆ, ಜ್ಞಾನ ದೇಗುಲ ಅಂದ್ರೆ ಅಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ದೇವ್ರು ಇರ್ತಾರೆ. ಆ ದೇವರಾಗ ಅಂದ್ರೆ ಹ್ಯಾಂಗ ಅಲಂಕಾರ ಮಾಡ್ತಾರ, ಹ್ಯಾಂಗ ಪೂಜೆ ಮಾಡ್ತಾರ, ಹಾಂಗ ಅದ್ರಲ್ಲಿ ಏನಪ್ಪಾ ಅಂದ್ರೆ ದೇವರ ಪ್ರಭಾವ ಆಗ್ತದೆ. ಅದ್ರ ಸಲುವಾಗಿ ತಾವೆಲ್ಲ ಏನಪ್ಪಾ ಅಂದ್ರೆ ಮಕ್ಕಳಂದ್ರೆ ಯಾರಂದ್ರೆ ಅವ್ರು ದೇವರಿದ್ದಂಗೆ, ಪೂಜಾರಿಗಳು ಯಾರಂದ್ರೆ ಶಿಕ್ಷಕರಿದ್ದಂಗೆ. ಆ ಮಗುವಿಗೆ ಹ್ಯಾಂಗ ಮಾಡ್ತಾರ ಅಂದ್ರೆ ಅದಕ್ಕೆ ಮಗು ಅಂದ್ರೆ ಕೆಸರಿನ ಮುದ್ದೆ ಇದ್ದಂಗ ಇರ್ತಾರ. ಅದಕ್ಕೆ ಕೆಸರಿನ ಮುದ್ದೆ ಏನಪ್ಪಾ ಅಂದ್ರ ಮುಂದ್ ಹಚ್ಚಿದಂದ್ರ ಗಣಪತಿ ಆಗ್ತದ, ಹಿಂದ್ ಹಚ್ಚಿದಂದ್ರ ಮಂಗಿ ಆಗ್ತದ. ಹಾಂಗ ಒಳ್ಳೆಯ ಒಂದೊಂದು ಈ ಶಾಲೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಅದು ಎಲ್ಲಿ ನಡೆದಪ್ಪ ಅಂದ್ರೆ ಜಗದ್ಗುರು ಸಿದ್ಧಾರೂಢರ ಮೌನೇಶ್ವರ ಈ ಒಂದು ಆವರಣದಲ್ಲಿ ಅಲ್ಲಿ ಒಳ್ಳೆ ಸಂಸ್ಕಾರಯುಕ್ತವಾದ ಮಕ್ಕಳು ಏನಪ್ಪಾ ಅಂದ್ರ ಇಲ್ಲೇ ನೋಡ್ರಿ, ಇಲ್ಲೇ ಕಲಿತು ಎಲ್ಲಿ ದೈಹಿಕ ಶಿಕ್ಷಣ ಒಂದು ಶಿಕ್ಷಕರಾಗಿ ಅನಂತ ಇಲ್ಲಿ ಕಲ್ತವ್ರು ಏನಪ್ಪಾ ಅಂದ್ರ ಬಹಳ ದೂರ ದೂರ ಹೋಗ್ಯಾರ. ಅಂತ ಒಂದ್ ಏನಪ್ಪಾ ಅಂದ್ರ ನನಗೆ ಬಹಳ ಖುಷಿ ಆಗ್ತದ. ನಮ್ಮವ್ರು ಇಲ್ಲಿ ಬಂದು ಮತ್ತೆ ಅತಿಥಿಯಾಗಿ ಬಂದಾರ ಅಂದ್ರೆ ಎಷ್ಟು ಖುಷಿ. ಹಾಂಗೇನಪ್ಪಾ ಅಂದ್ರ ಜ್ಞಾನೇನ ಹೀನ ಪಶುವಿಗೆ ಸಮಾನತೆ. ಯಾರ ಹತ್ರ ಜ್ಞಾನ ಇರಲ್ಲ ಅವು ಪಶುವಿಗಿಂತ ಕಡಿ ಅಂತ. ಅದಕ್ಕೆ ಏನಪ್ಪಾ ಅಂದ್ರ ಜ್ಞಾನ ಎಂಬ ಕವಚ ಧರಿಸಿದ ಅಂದ್ರ ಈ ಮುಳ್ಳೆಂಬ ಜಗತ್ತಿನಿಂದ ಪಾರಾಗಬಹುದು. ಜ್ಞಾನ ಏನಿಲ್ಲ ಅಂದ್ರೆ ತಗೊಂಡು ಏನ್ ಮಾಡೋದು? ಮೊನ್ನೆ ಅಪ್ಪೂರ 80ನೇ ವರ್ಷದ ಸಹಸ್ರ ಚಂದ್ರ ದರ್ಶನದಲ್ಲಿ ಅಪ್ಪಾಜಿಯವರು ಹೇಳ್ತಿದ್ರು, ಇಬ್ಬರಿದ್ರ ಅಂತ. ಒಬ್ಬ ಹಣ ಬಹಳ ಶ್ರೇಷ್ಠ ತಿದ್ದಂತ, ಒಬ್ಬ ಗುಣ ಬಹಳ ಶ್ರೇಷ್ಠ ತಿದ್ದ. ಅವ್ರಿಬ್ಬರದು ಜಗಳ ಪ್ರಾರಂಭ ಆಯ್ತಂತ. ರಾಜ ಏನ್ ಮಾಡಿದ್ನಪ್ಪ ಅಂದ್ರ ಈ ಹಣವಂತನಿಗೆ ಗುಣವಂತನಿಗೆ ಏನ್ ಮಾಡಿದಂದ್ರ ಇವ್ರಿಬ್ರಿಗೆ ಒಂದು ಚೀಟಿ ಬರೆದು ಮತ್ತೊಂದು ರಾಜ್ಯ ಕೊಟ್ಟು ಕಳ್ಸಿದ್. ಮತ್ತೊಂದು ರಾಜ್ಯ ಕೊಟ್ಟು ಕಳ್ಸಿದಾಗ ಅವಾಗ ಏನಾಯ್ತಪ್ಪ ಅಂದ್ರ ಆ ರಾಜ ಅಂದ್ರ ಇವ್ರು ನೋಡಿದ ತಕ್ಷಣ, ಆ ಚೀಟಿ ನೋಡಿದ ತಕ್ಷಣ ಇವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತಂದ್ರ. ಅವಾಗಂದ್ರು ಇದೇನು ನಾವ್ ಏನು ತಪ್ಪು ಮಾಡಿದೆವಪ್ಪ, ನಮ್ಗೆ ಯಾಕೆ ಗಲ್ಲು ಶಿಕ್ಷೆ ಮಾಡ್ಲಕತ್ತಾರ ಇವ್ರು ಅಂತ ಹೇಳಿ ಅಂದ. ಇವ್ ಹಣವಂತಿದ್ನಲ್ಲ ಅವ ಜ್ಞಾನವಂತ ಹೇಳ್ದ, ಮೊನ್ನೆ ನೀನು ಬಲ್ಲಿ ಬಹಳ ಹಣ ಅದಂತೀರಿ, ಆ ಕಾಯೋರಿಗೆ ಏನ ಹಣ ಕೊಡ್ತೀನಿ ಅಂತ ಹೇಳು, ಮತ್ತ ನಿಂದ ಏನ ಕೆಲಸ ಆಗ್ತದ ನೀ ಕೇಳು ಅಂತಂದ. ಅವಾಗ ಏನಪ್ಪಾ ಅಂದ್ರ ಅವಾಗ ಅವ ಹಣವಂತ ಹೇಳದ, ಜೇಲ್ ಕಾಯವನಿಗೆ, ನೋಡಪ್ಪ ನಮ್ಗ ನಾನ್ ನಿನಗ ರೊಕ್ಕ ಬೇಕಾದಷ್ಟು ಕೊಡ್ತೀನಿ, ಏನಾರ ನಮ್ಗ ಬಿಡುಗಡೆ ಮಾಡೋದದ. ಆಹಾ, ನಾನು ಏನಪ್ಪಾ ಅಂದ್ರೆ ಇದಕ್ಕೆ ಜೈಲಿಗೆ ನಾನು ಅಪಮಾನ ಮಾಡೋದಿಲ್ಲ, ನಿಮ್ಮನ್ನು ಬಿಡುವುದಿಲ್ಲ ಅಂತ ಹೇಳ್ದ. ಅವಾಗ ಏನಪ್ಪಾ ಅಂದ್ರ ಜ್ಞಾನವಂತನ ಬಳಿ ಏನಾತ ಅಂದ್ರ ಒಂದ್ ವಿಚಾರ ಹುಟ್ಟು. ಅವಾಗ ವಿಚಾರ ಹುಟ್ಟಿದಾಗ ಏನಾಯ್ತಪ್ಪ ಅಂದ್ರ ಅವ ಒಂದು ಚೀಟಿ ಬರ್ದಿಟ್ಕೊಂಡು ಏನ್ ಮಾಡ್ದ ಅಂದ್ರ ಅದು ಒಯ್ದ ರಾಜರಿಗೆ ತೋರಿಸದ. ಇವ್ರು ಯಾವ ಊರಾಗ ಸಾಯ್ತಾರ ಆ ಊರಾಗ 12 ವರ್ಷ ಮಳೆ ಆಗುದಿಲ್ಲ. ಅದಕ್ಕಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಇವರು ಇಲ್ಲಿ ಸತ್ರಂದ್ರ ಆ ರಾಜ ತಿಳ್ಕೊಂಡ ಇವ್ರು 12 ವರ್ಷ ಇಲ್ಲಿ ಮಳೆ ಆಗ್ಲಿ ನಮ್ದೆಲ್ಲ ಬರಗಾಲ ಬೀಳ್ತ ಅಂತ ಹೇಳಿ ಸುರಕ್ಷಿತವಾಗಿ ಏನ್ ಮಾಡಿದ್ರಪ್ಪ ಅಂದ್ರ ಅವ್ರು ರಾಜ್ಯಕ್ಕೆ ಕೊಟ್ಟು ಕಳಿಸಿರತ್ತ. ಯಾವ ರೀತಿಯಲ್ಲಿ ನಮ್ಮ ಜ್ಞಾನ ಬೇಕು ಅಂತ ಜ್ಞಾನವೇನಂದ್ರ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾವ, ಬೇಸ್ಮೆಂಟ್ ಸರಿಯಾಗಿತ್ತಂದ್ರ ಏನ ಮುಂದೆ ಕಟ್ಟಡ ಎಷ್ಟ್ ಕಟ್ಟಿದ್ರು ಏನೋ ಆಗುದಿಲ್ಲ. ಅಂತ ಒಂದ್ ಏನಪ್ಪಾ ಅಂದ್ರ ಶ್ರದ್ಧಾ ಭಕ್ತಿ ಸಂಸ್ಕಾರ ಯುಕ್ತ ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ ಅನ್ನುವಂಥದ್ದು ಏನಪ್ಪಾ ಅಂದ್ರ ಬಹು ಪ್ರಯತ್ನದಿಂದ ಮಕ್ಕಳಿಗೆ ಇಲ್ಲಿ ಗುರುಮಾತೆಯರು ಹಾಗೂ ನಮ್ಮ ಶಾಲೆಯ ಅಧ್ಯಕ್ಷರು ಬಹು ಪ್ರಯತ್ನದಿಂದ ಶಾಲೆ ಯಾರು ನಡೆಸ್ಯಾರ ಅವ್ರಿಗೆ ಅದ್ರ ಗೊತ್ತಾಗ್ತದ, ಅನುಭವ ಆಗ್ತದ. ಹಳ್ಳಿ ಒಳಗ ಅಪ್ಪವ್ರು ಸಿದ್ಧ ಭಾರತಿ ಅಂತ ಹೇಳಿ ಕಿಶನ್ ಒಂದು ಮಾಧವ ಕ್ಲಾಸ್ ತೆಗೆದ್ರ 60 ಲಕ್ಷ ಡ್ಯೂ ಅದ. ಹಳ್ಳಿ ಒಳಗೆ ಇದನ್ನೇ ಕೊಡುದಿಲ್ಲ. ಇಲ್ಲಿ ಒಂದು ಯಾಕೆ ಮಾಡೋದಪ್ಪ ಅಂದ್ರ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಸಿಗ್ತದ, ಒಳ್ಳೆಯ ಶಿಕ್ಷಣ ಕೊಡ್ತದ. ಈ ಊರಿನ ಹಿರಿಯರು ಎಲ್ಲರೂ ಹಿತೈಷಿಗಳು ಎಲ್ಲರ ಪಾಲಕರು ಏನಪ್ಪಾ ಅಂದ್ರ ಒಳ್ಳೆಯ ಮುತುವರ್ಜಿ ವಹಿಸಿ ಈ ಒಂದು ಶಿಕ್ಷಣ ಸಂಸ್ಥೆ ಬೆಳಿಬೇಕಾದ್ರ ನಿಮ್ಮೆಲ್ಲರೂ ಕೃಪಾ ಬೇಕಾಗ್ತದ. ಹಂಗೇನಪ್ಪಾ ಅಂದ್ರ ತಾವೆಲ್ಲರೂ ಈ ಶಾಲೆ ಮೇಲ ಶ್ರದ್ಧಾ ಭಕ್ತಿಯಿಂದ ಏನೋ ಕೃಪಾ ಮಾಡಿದ್ರಿಂದ ಒಳ್ಳೆ ಬಹು ಸುಂದರವಾಗಿ ಈ ಶಾಲೆ ಏನಪ್ಪಾ ಅಂದ್ರ ನಾವು ಹೆಸರಾಗ್ತದ. ಅಂತ ಒಂದು ಯಾರ ಹೆಸರಿಟ್ಟಪ್ಪ ಅಂದ್ರೆ ಜಗದ್ಗುರು ಸಿದ್ಧಾರೂಢ ಶಿವಾವತಾರ ಸಿದ್ಧಾರೂಢ ಶಿಕ್ಷಣ ಸಂಸ್ಥೆ ಅಂತ ಐತಿ. ಅಂತ ಒಂದು ಚಂದ್ರಶೇಖರ ಮಹಾರಾಜರ ಪ್ರಾಥಮಿಕ ಶಾಲೆಯು ಕೂಡ ಇಲ್ಲಿ ನಡೆದೈತಿ. ಬಹು ಪ್ರಯತ್ನದಿಂದ ಅವನು ಕೂಡ ಬಹಳ ಪ್ರಯತ್ನದಿಂದ ಅನಂತ ಸಂಕಷ್ಟಗಳು ಬರ್ತವೆ. ಸಾಲಿ ನಡೆಸುವ ಅಷ್ಟೊಂದಿಲ್ಲ, ನಾವೊಂದು ಸಣ್ಣದು ಅಲ್ಲಿ ಒಂದು ನಮ್ಮ ಊರಾಗ ತೆಗ್ದೀವಿ, ಅದು ಮಾಡಿದವನಿಗೆ ಗೊತ್ತಾಗ್ತದ. ಅದು ಉಂಡು ನೋಡಿದವನೇ ಬಲ್ಲ. ಅದ್ರ ಹಿಂದಂಗ ಯಾವಾದ್ರೊಳಗ ಪ್ರವೇಶ ಆತನ ಅಷ್ಟೊಂದು ಕಷ್ಟಗಳು ಬರ್ತಾವ. ಅದಕ್ಕೆ ಏನಪ್ಪಾ ಅಂದ್ರೆ ತಮ್ಮೆಲ್ಲರೂ ಕೃಪಾ ಇತ್ತಂದ್ರ ಏನಾಗ್ಲಿಕ್ಕಿಲ್ಲ. ಪರಮ ಪೂಜ್ಯ ವಿಜಯಪುರ ಶ್ರೀಗಳ ಅಪ್ಪವ್ರು ಬಂದಾರ, ಬೀದರ್ ಅಪ್ಪವ್ರದು, ವಿಜಯಪುರ ಅಪ್ಪಗಳದು, ಈ ಊರಿನ ಅಪ್ಪಗಳದು, ಉದೇಶ್ವರದು, ಮೌನೇಶ್ವರದು ಸಿದ್ಧಾರೂಢ ಕೃಪಾ ಇತ್ತಂದ್ರ ಏನೋ ಅನಂತ ಸಂಕಷ್ಟ ಬರ್ತಾವ. ಅವೆಲ್ಲ ಪಾರ್ ಮಾಡವನೇ ಸದ್ಗುರುನಾಥ. ಅಂತ ಸದ್ಗುರುಗಳು ನೀವು ಶರಣಾಗತರಾಗಿರಿ. ಆ ಸದ್ಗುರುಗಳೇನಪ್ಪಾ ಅಂದ್ರ ನಿಮ್ಮೆಲ್ಲರಿಗೆ ಎಲ್ಲ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ಲಿ, ಒಳ್ಳೆಯದೊಂದು ಕೊಟ್ಟು ಕಾಪಾಡ್ಲಿ. ಅವ 5 ನಿಮಿಷ ಮಾತಾಡ್ಬೇಕ್ರಿ ಅಂತ ಹೇಳ್ಯಾನ. ಅದಕ್ಕಾಗಿ ಏನಪ್ಪಾ ಏನೇ ಹೆಚ್ಚಿಗಾಯ್ತು ಏನಾಯ್ತು, ಇನ್ನು ಮುಂದಿನ ಸವಿಸ್ತರವಾಗಿ ಪರಮ ಪೂಜ್ಯ ಅಪ್ಪಾಜಿಯವರು ನಮ್ಮೆಲ್ಲರಿಗೂ ಸದುಪಜ ಮಕ್ಕಳಿಗೆ ನಮ್ಮೆಲ್ಲರಿಗೆ ಒಳ್ಳೆ ಜ್ಞಾನಿಗಳು ಸಿಗ್ತಾರ. ಅಂತ ಜ್ಞಾನಿಗಳು ಸಿಗುವುದೇ ಕಠಿಣ, ಅಂತ ಸದ್ಗುರುಗಳು ಸಿಗುವುದೇ ಕಠಿಣ. ಅಂತ ಒಂದು ನಮ್ಮ ಗುರುಸ್ಥಾನದ ಸದ್ಗುರು ಸಿಗ್ತಾರಂದ್ರ ನಾವೆಲ್ಲರೂ ಪುಣ್ಯ ಮಾಡಿ ಬಂದೀವಿ. ಅದು ಯಾವ ಜನ್ಮದ ಪುಣ್ಯವ ನಮ್ಮ ನಿಮ್ಮ ಭಾಗ್ಯವಂದ ಅಂತ ಸದ್ಗುರು ಇವತ್ತು ದಯಮಾಡಿಸ್ಯಾರ. ನಾನು ಬಹಳ ಆನಂದ ಆಯ್ತು. ಸಂತ ಅಲೆಗರ ತೇಚಿ ದಿವಾಳಿ ದಸರಾ ಅಂತ ಸಂತ ಮಹಾತ್ಮರು ಯಾವ ಊರಿಗೆ ಬರ್ತಾರ, ಎಲ್ಲಿ ಪಾದ ಇಡ್ತಾರ, ಅವ್ರು ಬಂದ್ರಂದ್ರ ದೀಪಾವಳಿ ಬಂದ್ರಂತಂದ್ರ ಅಂಗಡಿ ಸ್ವಚ್ಛ ಮಾಡ್ತೀರಿ, ದಸರಾ ಬಂತಂದ್ರ ಮನಿ ಸ್ವಚ್ಛ ಮಾಡ್ತೀರಿ. ಆಗ ಸದ್ಗುರುಗಳು ಬಂದ್ರಂದ್ರ ನಮ್ದೆಲ್ಲ ಅಜ್ಞಾನ ಹೋಗಿ ಜ್ಞಾನ ಎಂಬುದು ಉದಯ ಆಗ್ತದ. ಅಂತ ಒಂದು ಜ್ಞಾನವನ್ನು ನೀವು ಪಡ್ಕೊಂಡು ಧನ್ಯರಾಗಬೇಕು. ಧರ್ಮಸ್ಥಳದಿಂದ ದವ್ರು ಬಂದಾರ, ಎಲ್ಲೆಲ್ಲೋ ಅವ್ರು ಬಹಳ ಕಡೆಯಿಂದ ಬೀದರ್ದಾಗ ಪ್ರತಿಯೊಂದು ಕಾರ್ಯಕ್ರಮ ಕರೆಸ್ತಿರ್ತಾರ. ಆ ಧರ್ಮಸ್ಥಳದ ಬೀದರ್ ಜಿಲ್ಲಾದಾಗ ಅಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.